ವಿಕಸಿತ ಭಾರತ ಉದ್ಯೋಗ ಮತ್ತು ಆಜೀವಕ ಮಿಷನ್ ಗ್ರಾಮೀಣ ಕಾಯ್ದೆ ಕುರಿತ ಕಾರ್ಯಾಗಾರವನ್ನು ಬಳ್ಳಾರಿಯಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎ.ಎಸ್. ಪಾಟೀಲ್ ನಡಹಳ್ಳಿ, ಶಾಸಕ ಗಾಲಿ ಜನಾರ್ದನ ರೆಡ್ಡಿ, ಮಾಜಿ ಶಾಸಕ ಜಿ. ಸೋಮಶೇಖರ ರೆಡ್ಡಿ, ಮಾಜಿ ಸಂಸದ ಸಣ್ಣ ಫಕೀರಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಎ.ಎಸ್. ಪಾಟೀಲ್ ನಡಹಳ್ಳಿ, ವಿಕಸಿತ ಭಾರತ ಉದ್ಯೋಗ ಮತ್ತು ಆಜೀವಕ ಮಿಷನ್ ಗ್ರಾಮೀಣ ಯೋಜನೆ ಅಡಿಯಲ್ಲಿ ಗ್ರಾಮೀಣ ಜನರಿಗೆ 125 ದಿನಗಳ ಉದ್ಯೋಗ ಖಾತ್ರಿ ದೊರೆಯಲಿದೆ, ವಾರದೊಳಗೆ ವೇತನ ಪಾವತಿಗೂ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಅದನ್ನ ಇಲ್ಲಿರ್ತಕ್ಕಂಥ ಸ್ಥಳೀಯ ಆಡಳಿತ ತೀರ್ಮಾನ ಮಾಡಿ ಭತ್ತ ನಡುವಂತ ಸಂದರ್ಭದಲ್ಲಿ, ಸಸಿ ಹಾಕುವಂತ ಸಂದರ್ಭದಲ್ಲಿ ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯನ್ನ ಅದನ್ನ ಟೆಂಪರರಿ ಆಗಿ ಸ್ಥಗಿತವಾಗಿರ್ತಕ್ಕಂಥದ್ದು 30 ದಿನ. ಮತ್ತೆ ಭತ್ತ ಕೊಯ್ಲು ಮಾಡ್ತಕ್ಕಂಥದ್ದು ಯಾವಾಗ ಬರ್ತದೆ, ಅವಾಗ 30 ದಿನ ಅದನ್ನ ಸ್ಥಗಿತಗೊಳಿಸ್ತಕ್ಕಂಥದ್ದು. ಈ ರೀತಿ 60 ದಿನ ರೈತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಯೋಜನೆಯನ್ನು ಮಾಡಿದ್ದಾರೆ.
ಜನಾರ್ದನ ರೆಡ್ಡಿ, ಕೇಂದ್ರ ಸರ್ಕಾರ ವಿಬಿಜಿ ರಾಮ್ಜಿ ಯೋಜನೆಯಡಿ ಶೇಕಡ 60ರಷ್ಟು ಹಣ ನೀಡುತ್ತದೆ, ಆದರೆ ರಾಜ್ಯ ಸರ್ಕಾರ ತನ್ನ ಪಾಲಿನ ಶೇಕಡ 40ರಷ್ಟು ಅನುದಾನ ನೀಡಬೇಕಾಗಿದೆ.
ಪ್ರತಿ
ಹೀಗಾಗಿಯೇ ಯೋಜನೆಗೆ ವಿರೋಧ ವ್ಯಕ್ತಪಡಿಸುತ್ತಿದೆ ಎಂದು ಹೇಳಿದರು.
ಇವತ್ತೇನ್ ನಮ್ಮ ನಡಹಳ್ಳಿ ಅವರು ಹೇಳಿದ್ರು, ಆ ಕಾಲದಲ್ಲಿ ರಾಜೀವ್ ಗಾಂಧಿ ಅವರು 1 ರೂಪಾಯಿ ನಾವು ಕೇಂದ್ರದಿಂದ ಕೊಟ್ರೆ ಗ್ರಾಮೀಣ ಭಾಗದಲ್ಲಿ ಆ ಫಲಾನುಭವಿಗೆ ಕೇವಲ 15 ಪೈಸೆ ಸಿಗುತ್ತೆ ಅಂತೇಳಿ. ಆದ್ರೆ ಮೋದಿಜಿ ಅವರಿಗೆ 1 ರೂಪಾಯಿ ನಾವು ಅಲ್ಲಿ ಬಿಡುಗಡೆ ಮಾಡಿದ್ರೆ ಆ 1 ರೂಪಾಯಿ ಕೂಡ ಫಲಾನುಭವಿಗೆ ಸೇರ್ಬೇಕು ಅಂತೇಳಿ ಇವತ್ತು ಯೋಜನೆಯನ್ನು ಮಾಡಿರುವಂತದ್ದು.
ಜಿ. ಸೋಮಶೇಖರ ರೆಡ್ಡಿ, ಈ ಹಿಂದಿನ ನರೇಗಾ ಯೋಜನೆಯಲ್ಲಿನ ಭ್ರಷ್ಟಾಚಾರ ತಡೆಗಟ್ಟಿ ಉದ್ಯೋಗ ಖಾತ್ರಿಪಡಿಸುವ ಉದ್ದೇಶ ಹೊಂದಿದೆ ಎಂದರು.
ಸಂಕಷ್ಟಗಳು ಇರ್ತಾ ಇದ್ವು. ಆಲೋಚನೆ ಮಾಡಿ ಅವರು ಆ ಏನು ಕಟಾವು ಮಾಡೋ ಟೈಮಲ್ಲಿ ಬಿತ್ತನೆ ಹಾಕುವಾಗ ಇವೆಲ್ಲ ಅದಕ್ಕೆ ಕೂಡ ಇದು ವಿಬಿ ರಾಮ್ಜಿ ಈ ಕಾರ್ಯಕ್ರಮದಲ್ಲಿ ಕೂಲಿ ಕಾರ್ಮಿಕರನ್ನ ತಗೊಂಡ್ರೆ ಆ ಕೂಲಿನ ಗವರ್ಮೆಂಟ್ ಕೊಡುತ್ತೆ ಅನ್ನೋ ಮಟ್ಟಕ್ಕೆ ಅದನ್ನು ಕೂಡ ಜೋಡಣೆ ಮಾಡಿದ್ದಾರೆ.